ಮೈಸೂರಿನಲ್ಲಿಂದು ಮೈತ್ರಿ ನಾಯಕರ ಪವರ್ ಶೋ. ಮೂಡ ಹಗರಣದ ಬಗ್ಗೆ ಸಾಲು ಸಾಲು ಆರೋಪ. ಮೈಸೂರು ಮಹಾರಾಜ ಕಾಲೇಜು ಮೈದಾನದಲ್ಲಿ ಸಮಾವೇಶ. ಐದನೇ ಬಾರಿ ಚಾಮರಾಜನಗರಕ್ಕೆ ಸಿಎಂ ಸಿದ್ದರಾಮಯ್ಯ ಭೇಟಿ. ಹಲವು ಕಾರ್ಯಕ್ರಮಗಳ ಚಾಲನೆ ಹಿನ್ನೆಲೆ ವಿಸಿಟ್. ಭರಚುಕ್ಕಿಯಲ್ಲಿ ಜಲಪಾತೋತ್ಸವ ಲೋಗೋ ಬಿಡುಗಡೆ. ಗ್ರೇಟರ್ ಬೆಂಗಳೂರಿಗೆ ನೀರಸ ಪ್ರತಿಕ್ರಿಯೆ. ಬಿಬಿಎಂಪಿ ನಡೆಸಿದ ಸಮೀಕ್ಷೆಯಲ್ಲಿ ವಿರೋಧ. ಇರುವ ಬೆಂಗಳೂರನ್ನ ಅಭಿವೃದ್ಧಿ ಮಾಡಿ ಎಂದ ಜನರು. ವಯನಾಡಿನ 2 ಗ್ರಾಮಕ್ಕೆ ಇಂದು ಪ್ರಧಾನಿ ಭೇಟಿ. ಮೋದಿ ಕೇರಳ ಭೇಟಿ ಉತ್ತಮ ನಿರ್ಧಾರ. ರಾಷ್ಟ್ರೀಯ ವಿಪತ್ತು ಘೋಷಿಸುವ ವಿಶ್ವಾಸವಿದೆ ಎಂದ ರಾಹುಲ್. ಪ್ಯಾರಿಸ್ ಒಲಿಂಪಿಕ್ಸ್ನಿಂದ ವಿನೇಶ್ ಅನರ್ಹ ವಿಚಾರ. ಸಿಎಎಸ್ ಕೋರ್ಟ್ಗೆ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ಪೂರ್ಣ. ಸಕಾರಾತ್ಮಕವಾಗಿ ತೀರ್ಪು ಬರುವ ಭರವಸೆ ಎಂದ ಐಒಎ.
ಜನರು ಮಾತಾಡ್ತಾ ಇರೋದನ್ನ ಗುಸುಗುಸು ಅಂತ.